ಹಾನು ಮೇಡಮ್, ಡಿಫ್ರೆಂಟ್ ಆಗಿರೋ ಡ್ರೆಸ್ ಹಾಕೊಂಬಂದಿದ್ದೀರಾ ಇವತ್ತು.
ಹಲೋ, ಎಸ್, ತುಂಬಾ ಖುಷಿ ಆಗ್ತಿದೆ ನಂಗೆ. ಆಕ್ಚುಲಿ ನಂಗೆ ತುಂಬಾ ದಿನದಿಂದ ಇದನ್ನ ಲಾಂಚ್ ಮಾಡಬೇಕು ಅಂತ ಆಸೆ ಇತ್ತು.
ಓಕೆ
ಸುಮಾರು ಸತಿ ನಾನು ಅಪ್ಡೇಟ್ ಮಾಡಿದ್ದೆ, ಮೇಡಮ್ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳಿ ಫೈನಲಿ ಮಾಡ್ಕೊಟ್ಟಿದ್ದಾರೆ. ಸಖತ್ ಅಂದ್ರೆ ನನಗೆ ಈ ಡ್ರೆಸ್ ಸಖತ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ.
ಸ್ಲೀವ್ಸ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಈ ಫ್ಯಾಬ್ರಿಕ್ ಬಗ್ಗೆ ಹೇಳೋದಾದ್ರೆ ಕಂಪ್ಲೀಟ್ಲಿ ಜಾರ್ಜೆಟ್ ಮೆಟೀರಿಯಲ್ ಆಗಿರುತ್ತೆ.
ಓಕೆ
ಹಾಗೆ ಲೈನಿಂಗ್ ಕೊಟ್ಟಿದ್ದಾರೆ,
ಓಕೆ, ಲೈನಿಂಗು.
ಆಯ್ತಾ? ತುಂಬಾ ಚೆನ್ನಾಗಿ ಲೈನಿಂಗ್ ಕೊಟ್ಟಿದ್ದಾರೆ. ಸೊ ನೀವು ಸುಮಾರು ವೆಬ್ಸೈಟಲ್ಲಿ ನೋಡಿರ್ಬೋದು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿವರೆಗೂ ಮಾರ್ತಿದ್ದಾರೆ. ಸೊ ಇವತ್ತು ನಾನು ಅದನ್ನು ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲಿ ಮಾಡಿಸ್ಕೊಟ್ಟಿದ್ದೀನಿ, ಆಯಿತಾ?
ಓಕೆ,
ತುಂಬ ಚೆನ್ನಾಗಿದೆ. ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆ.
Price at triple nine rupees free ಶಿಪ್ಪಿಂಗನ್ನು announce ಮಾಡ್ತಾ ಇದ್ದೀನಿ.
ಓಕೆ
ಸ್ಲೀವ್ಸ್ ನೋಡ್ತಾ ಇರ್ಬೋದು, ಈ ರೀತಿ ಬರುತ್ತೆ.
okay
ಹಾಗೆ ಹಿಂದೆ ಟೆಸಲ್ ಕೊಟ್ಟಿದ್ದಾರೆ, ಆಯಿತಾ?
ಓಕೆ ಓಕೆ
ಈ ರೀತಿ ಟೆಸಲ್ ಕೂಡ ಕೊಟ್ಟಿದ್ದಾರೆ. ನೆಕ್ ಕೂಡ ಅಷ್ಟೇ ಆರಾಮ್ಸೆ ಡೀಪ್ ಆಗಿ ಕೊಟ್ಟಿದ್ದಾರೆ. ಇದರಲ್ಲಿ ನಾನ್ ಫೀಡಿಂಗ್ ಶೀಘ್ರದಲ್ಲೇ ಲಾಂಚ್ ಮಾಡ್ತೀನಿ. ತುಂಬ ಲಿಮಿಟೆಡ್ ಸ್ಟಾಕ್ ಸ್ನೇಹಿತರೆ, ಒಂದು ನೂರೈವತ್ತು ಪೀಸ್ ಇರ್ಬೋದಷ್ಟೇ, ಜಾಸ್ತಿ ಇಲ್ಲ.
ಓಕೆ
ಆಮೇಲೆ ಕೆಳಗಡೆ ಫ್ರಿಲ್ಲು ಅಷ್ಟೇ ನಿಮ್ಗೆ ಆಕ್ವರ್ಡಾಗಿ ಕಾಣಲ್ಲ. ಕೆಲವೊಂದು ಡ್ರೆಸ್ಸಸ್ಸಲ್ಲಿ ನಿಮ್ಗೆ ಆಕ್ವರ್ಡಾಗಿ ಕಾಣುತ್ತೆ. ಇದಕ್ಕೆ ಐರನ್ ಬೇಕಾಗಿಲ್ಲ, ಮತ್ತೆ ಹ್ಯಾಂಡ್ ವಾಶೇ ಮಾಡಬೇಕು ಅನ್ನೋ ಅಗತ್ಯತೆ ಇಲ್ಲ. ಮೆಷಿನ್ ವಾಶ್ ಏನು ಬೇಕಾದರೂ ಮಾಡಬಹುದು, ಆರಾಮ್ಸೆ ವೇರ್ ಮಾಡ್ಬೋದು.
ಓಕೆ, ತುಂಬ ಚೆನ್ನಾಗಿದೆ,
ಬಟ್ ತುಂಬ ಚೆನ್ನಾಗಿದೆ. ನಂಗೆ ಸಖತ್ ಅಂದರೆ ಸಖತ್ ಇಷ್ಟ ಆಗೋಯ್ತು.
ಚೆನ್ನಾಗಿದೆ,
ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕಿರ್ತೀನಿ, ವಾಟ್ಸಪ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ತುಂಬ ಚೆನ್ನಾಗಿದೆ.
ಸೊ ಹಾಗೆ ಇದ್ರ ಫ್ರಿಲ್ ಬಗ್ಗೆ ಹೇಳಲೇಬೇಕು, ನಿಜವಾಗ್ಲೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಲೈನಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೆ ಒಳಗಡೆ ನೀವು ಬೇಕಂದ್ರೆ ಶಾರ್ಟ್ಸ್ ಹಾಕೋಬೋದು, ಇಲ್ಲಾಂದ್ರೆ ಅವಶ್ಯಕತೆ ಇಲ್ಲ. ಎಲ್ಲ ನಾ ಹೊರಗಡೆ ಹೋಗ್ತೀನಿ, ಮನೇಲಿ ವೇರ್ ಮಾಡ್ತೀನಿ ಅಂದ್ರೆ ಬೆಸ್ಟಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ನೆಕ್ ಪ್ಯಾಟರ್ನ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಇದೆ, ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ ಬನ್ನಿ. ರಬಿಯ ಪ್ರತಿಯೊಂದ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಆಯಿತಾ?
Neck neck pattern.
ನೆಕ್ಕು ಕ್ವಾಲಿಟಿ ಎಲ್ಲವೂ ಅಷ್ಟೇ ಸೂಪರ್ ಆಗಿದೆ.
Okay
ಪ್ಯಾಟ್ರನ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ನೆಕ್ ಮಾಡಿಸಿದ್ದೀವಿ ನಾವು. ಸೊ ಈಗ ರೆಡಿ ಸ್ಟಾಕಲ್ಲಿ ನಾನು ಹೇಳ್ದಂಗೆ ಎರಡು ನಾಲ್ಕು ಆರು ಹನ್ನೆರಡು ಪೀಸ್ನ ರೆಡಿ ಸ್ಟಾಕಲ್ಲಿ ಡಿಫ್ರೆಂಟ್ ಪ್ಯಾಟ್ರನ್ಸಲ್ಲಿ ಮಾಡಿಸಿದ್ದೀವಿ.
okay, ಸಕ್ಕತ್ತಾಗಿದೆ.
Size starts from M, L, X L, double X L ಇಷ್ಟು ಸೈಜಲ್ಲಿ ಅವೈಲೇಬಲ್ ಇದೆ.
double X ಸೈಜಲ್ಲಿ ಅವೈಲೇಬಲ್ ಇದೆ.
ನಾನು ನಿಮಗೆ ಒಂದೊಂದೇ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ.
ಚೆನ್ನಾಗಿದೆ.
ನಾನು ನನ್ನ ಮೈ ಮೇಲೆ ಹಿಡಿದು ತೋರಿಸ್ತೀನಿ.
ಓಕೆ, ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ ಈ ಡಿಸೈನ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಬ್ಯೂಟಿಫುಲ್ ಆಗಂದರೆ ಬ್ಯೂಟಿಫುಲ್ ಆಗಿದೆ ಅಲ್ಲ? ಹಾತಿ ಮೇರಾ ಸಾಥಿ.
ಸಾತಿ ಸಕ್ಕತ್ತಾಗಿದೆ, ಚೆನ್ನಾಗಿದೆ. ಬ್ಲ್ಯಾಕ್ ಸೂಪರ್ ಆಗಿದೆ, ಸಕ್ಕತ್ತಾಗಿದೆ.
ಪ್ರತಿ ಒಂದು ಕಲರು ಅಷ್ಟೇ ಸೂಪರ್ ಆಗಿದೆ, ಹೆಂಗಿದೆ ನೆಕ್ಕು ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಆರೆಂಜ್ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಸಕ್ಕತ್ತಾಗಿದೆ,
ಹ್ಮ್ ಕಲ್ಲಂಗಡಿ ಕಲ್ಲಂಗಡಿ. ಹಾಗೆ ಈ ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದ್ರೆ, ಡಿಸೈನ್ಸು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಡಿಸೈನ್ಸು ಚೆನ್ನಾಗಿ ಮಾಡಿದ್ದಾರೆ.
ನೆಕ್ ಪ್ಯಾಟ್ರನ್ ಅಷ್ಟೇ
ಓಕೆ, ಸಕ್ಕತ್ತಾಗಿದೆ ಇದು.
ಅಜ್ರಕ್.
ಹ್ಞೂ, ಚೆನ್ನಾಗಿದೆ.
ಯಾವುದು ಕೂಡ ಚೆನ್ನಾಗಿಲ್ಲ ಅನ್ನೋ ಮಾತೇ ಇಲ್ಲ, ಸುಮಾರಾಗಿದೆ ಅನ್ನೋ ಮಾತೇ ಇಲ್ಲ, ಹಂಗಿದೆ.
ಸಕ್ಕತ್ತಾಗಿದೆ ಎಲ್ಲ. ಓಕೆ, ಇದು ಚೆನ್ನಾಗಿದೆ, ಸಿಂಪಲಾಗಿ. ಹ್ಞೂ ಹ್ಞೂ ಚೆನ್ನಾಗಿದೆ ಇದು.
ಇದು ನೋಡಿ, ಇದು ಬಂದು ಬಲೂನ್ ಸ್ಲೀವ್ಸ್ ಬರುತ್ತೆ, ಆಯ್ತಾ?
ಓಕೆ
ಸ್ಲೀವ್ಸ್ ಬಗ್ಗೆ ಹೇಳೋದಾದ್ರೆ ನೋಡಿ ಎಷ್ಟು ತರ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದ್ರೆ, ಇಲ್ಲಿ ಫ್ಲೀಟ್ಸ್ ಇಟ್ಟು ಈ ರೀತಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಫ್ಲೀಟ್ಸ್.
ಓಕೆ
ಇಲ್ಲಿ ಒಂದು ಸ್ಮಾಲ್ ಇದ್ ಕೊಟ್ಟಿದ್ದಾರೆ ಬಟನ್.
ಓಕೆ,
ಹೆಂಗೈತ್ರ ಅಭಿಯ ಇದು?
ಸಕ್ಕತ್ತಾಗಿದೆ, ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ ಇದು.
ತುಂಬಾ ಚೆನ್ನಾಗಿದೆ. ಫ್ಲೋರಲ್ ಪ್ರಿಂಟ್ ಪ್ರತಿಯೊಂದು ಅಷ್ಟೇ. ನೆಕ್ಸ್ಟ್ ಅಪ್ಕಮಿಂಗ್ ಅಲ್ಲಿ ಹೊಸ ಹೊಸ ಪ್ರಿಂಟ್ ಅನ್ನ ಹಾಕಿಸ್ತೀನಿ.
ಹ್ಞೂ,
ಇದು ಅಷ್ಟೇ ಸೇಮ್ ಸ್ಲೀವ್ಸ್, ನಾನು ತೋರಿಸಿದ್ನಲ್ಲ ಆ ತರ ಸ್ಲೀವ್ಸ್.
ಚೆನ್ನಾಗಿದೆ. ಓಕೆ, ಇದು ಚೆನ್ನಾಗಿದೆ.
ಇದು ನೋಡಿ ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಬಗ್ಗೆ ಒಂದು ಮಾತು ಹೇಳೋಂಗಿಲ್ಲ ಸ್ನೇಹಿತರೆ. Price at triple nine rupees free shipping ಅನ್ನು ಅನೌನ್ಸ್ ಮಾಡ್ತಾ ಇದ್ದೀನಿ ವಿತ್ ಇನ್ ಕರ್ನಾಟಕ. ಔಟ್ಸೈಡ್ ಕರ್ನಾಟಕ ಆದ್ರೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ.
ಓಕೆ
ಇದನ್ನ ನೀವು ಎಲ್ಲೇ ನೋಡಿದ್ರು ಕೂಡ ಪ್ರೈಸ್ ಜಾಸ್ತಿನೇ ಇದೆ. ಫಸ್ಟ್ ಟೈಮ್ ಲಾಂಚ್ ಮಾಡ್ತಾ ಇರೋದು ಇಷ್ಟು ರೀಸನಬಲ್ ಪ್ರೈಸು, ಈ ರೀತಿ ಕ್ವಾಲಿಟಿದು, ಆಯ್ತಾ?
ಓಕೆ, ವಿತ್ ಪಾಕೆಟ್ ಕೂಡ ಇದೆ.
ಸೊ ಹೌದು, ವಿತ್ ಪಾಕೆಟ್ ಕೂಡ ಇದೆ, ಟೆಸಲ್ ಕೂಡ ಇದೆ. ಹಿಂದೆ ಟೆಸಲ್,
ಓಕೆ ಓಕೆ, ಚೆನ್ನಾಗಿದೆ.
ಸೈಡ್ ಪಾಕೆಟ್. ತುಂಬಾ ಅಂದ್ರೆ ತುಂಬಾನೇ ಅಲ್ಟಿಮೇಟ್ ಆಗಿದೆ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಈವನ್ ನೀವು ನಮ್ಮ ವೆಬ್ಸೈಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು ಅಥವಾ ವಾಟ್ಸಪ್ಪಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನಾನೀಗ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಬೇಗ ನೋಡ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. Thank you, thank you.
Thank you.